ಯಾಕ ಯಾಕ ಯಾರು ಬರ್ರಿ, ಒಳಗೆ ಬರ್ರಿ, ಯಾರಾದ್ರೂ ಬರ್ರಿ. ಅಯ್ಯ ನಾನಾದ್ರೆ ಯವ್ವ ಕಾಶಿಬಾಯಿ ಇದ್ದೀನಿ. ಅಯ್ಯ ಬಾರ ಒಳಗೆ ಬಾ. ಅಯ್ಯ ಬಾಲ, ಹ್ಞೂ ಅಲ್ಲೇ ನಿಂತಿಯಲ್ಲ ಬಾ. ಇವ ಹೊಂಟಿದ್ನವ್ವ, ಆಕೆ ಮಾತಾಡ್ಸಕತ್ತಿಲ್ಲ ಆಚೆ ಕಡೆ ಮೊನ್ನೆ ಈಕಿ ಹಂಗ ನೀಲಬಾಯಿ, ಅದಕ್ಕೆ ಮಾತಾಡ್ಕೊತ ನಿಂತಿದ್ದೆ. ಹಾಂ ಬಾ ಬಾ ಕುಂದ್ರ ಬಾ. ಹ್ಞೂ ಏನು ಈ ಕಡೆ ಬಂದಿದ್ದಲ್ಲ? ಅಯ್ಯ ಯವ್ವ, ಇದು ಅಂತ ಬೀಜ ಅಂತ ಅವನ ಯವ್ವ, ತೊಗರಿ ಬೀಜ ಅಂತ. ಅಯ್ಯ ತೊಗರಿ ಬೀಜನಾ? ಅವ ಏನು ಬಿಡು ಮತ್ತೆ, ಇದ್ರ ಬೇಕು ನಿಮ್ಮ ಅವು ಕೇಳ್ತೀನಿ ತೋ. ಇಟ್ಟನ ಏನೇನು ಏನು ಮಾಡ್ಯಾನ ಗೊತ್ತಿಲ್ವ ಯವ್ವ. ನಾವು ಅದ ತೊಗರಿನ ಹಾಕಿದ್ರೆ ಅನ್ಕೋತಿದ್ವಿ, ಮತ್ತು ಹಳ್ಳನೇ ಒಂದದ ಎಲ್ಲಿ ತೊಗರಿ ಹಾಕಿ ಬ್ಯಾಡ ಬಿಡು, ಸುಮ್ಮನೆ ಬೀಜ ಹಾಳಾಕವಂತ ನಿಮ್ಮ ಮಾವ. ಅದಕ್ಕೆ ಮತ್ತೆ ಏನು ಮಾಡ್ಯಾನ ಕೇಳ್ತೀನಿ ತಗೋ ಬರಲಿ. ಅಯ್ಯ ಹೌದನ? ಅದ ಮತ್ತು ನಿಮ್ಮ ಐದಂದ ತೊಗರಿನ ಹಾಕಮ್ಮಂತಂದು ನಾನು ಇದಕ್ಕೆ ಅದಕ್ಕೆ ಬೀಜ ಅಣ್ಣನ ಮನೆಗೆ ಆವನ್ ಕೇಳ್ತೀನಿ ಅಂತಂದ್ರೆ ಅದಕ್ಕೆ ನಾನು ಹೊಕ್ಕೇನು ತಗೋ, ನಾ ಆ ಕಡೆ ಹೊಂಟೀನಿ ಕೇಳಿ ಬರ್ತೀನಿ ಅಂತಂದಲ್ಲ, ಅದಕ್ಕೆ ಬಂದಿದ್ದೆವ. ಬರ್ಬೇಕು ಅವಾಗ ಬರ್ಬೇಕಂದೇವ. ಆಕೆ ಧೂಳಮ್ಮಕ್ಕ ಬಂದ್ಲ ಮತ್ತು ಆಕೆ ನಂತಕ್ಕೆ ಮಾತಾಡ್ಕೊಂಡು ಕೂತೆ, ತಡನ ಆಯ್ತು ನೋಡು. ಹೌದನ, ಧೂಳ ಬಂದಿಲ್ಲನ ಮತ್ತೆ? ಹ್ಞೂ ನಯವ, ಏನೋ ಆಕಿನ ಸೊಸಿದು ಸಣವ ಬಂದಾಳತ್ತ ಮುತ್ತಿ ರೊಟ್ಟಿ ತೊಗೊಂಡು, ಅದಕ್ಕೆ ಕೊಡಕ್ಕೆ ಬಂದಿಲ್ಲ ಮತ್ತು ಮುಂಜಾನೆ ಹಂಗೆ ಮಾತಾಡ್ಕೊಂಡು ಕೂತ್ನ, ತಡನ ಆಯ್ತು ನೋಡು ಮತ್ತೆ. ಅಯ್ಯ ಹೌದನ, ಸೊಸಿ ಮಾತಾಡ್ಸಕ್ಕೆ ಬಂದಾರತ್ತನ ಮತ್ತೆ? ಮುಂಜಾನೆ ಮುಂಜಾನೆ ಬಂದಾರ ಬಿಡುವ ಭಾರಿ ಮತ್ತೆ. ಅಯ್ಯ ರಾತ್ರಿನೇ ಬಿಟ್ಟಾರತ್ತ ಬಂಡಿ ತೊಗೊಂಡು, ಈಗ ಮತ್ತೆ ಮುಂಜಾನೆ ಬಂದು ಹತ್ತಾರ ಮತ್ತೆ. ಅದಕ್ಕೆ ಮತ್ತೆ ಉಣ್ತಾನ ವಾಪಸ್ ಅವತ್ತು ಹೇಳಿ ತಪ್ಪ ತಂದಿನಿವ ಜಲ್ದಿ ಅಂತಂದ. ನಿನ್ನ ಮನೆಗೂ ಬರ್ತೀನಿ ಅಂದ್ಲವ, ಬಂದಿಲ್ಲನ ಮತ್ತೆ? ಅಯ್ಯ ಬಂದಿಲ್ಲ ಬಿಡು ಇನ್ನ ಈ ಕಡೆ. ಹ್ಞೂ ಬರಂಗಳ ಮತ್ತೆ ಬರ್ತಾಳ. ಕುಂದ್ರು ಒಂದೀಟ ಚಾ ಮಾಡ್ತೀನಿ, ಕುಡಿಯಕತ್ತೈತ್ ಕೂಡು. ಅಯ್ಯ ಇರ್ಲಿ ಬಿಡಕ್ಕ, ಈಗ ಕುಡ್ದು ಬಂದಿನ ಚಾ, ಮತ್ತೆ ಚಾ ಕುಡಿಲಿ. ಎಲ್ಲಿ ಪಾರ್ವತಿ ಕಾಣಲ್ಲ ಹೇಳಲ್ಲ ಇಲ್ಲ ನಮ್ಮ ಮನ್ಯಾಗ? ಅಯ್ಯ ಅಳ ಎಲ್ಲಿಗೆ ಹೋಗ್ಕಳ ಪಾರ್ವತಿ? ಹ್ಞೂ ಮನ್ಯಾಗ ಕೂತಿರ್ತಾಳ ಒಳಗಳ, ಆಕೆ ಎಲ್ಲಿಗೆ ಹೋಗ್ಕಳ? ಬೋಗಮ್ಮ ಹೋದ್ಲನ ಊರಿಗೆ? ಅಯ್ಯ ಹೋಗಾಳಲ್ಲ, ಮೊನ್ನೆ ಹೋಗಾಳ ಮತ್ತೆ ಆಕಿ. ಎಷ್ಟು ದಿನ ಇರಕ್ಕೆ ಆಕಿ? ಹಾಂ ಆಕಿಗೂ ಮತ್ತೆ ಗಂಡ ಮಕ್ಕಳು ಎಲ್ಲ ಬಿಟ್ಟಿರಕ್ಕೆ ಆಕಿ ಹೋಗಾಳ ನೋಡು, ಮೊನ್ನೆ ಹೋಗಾಳ. ಹೌದನ? ಹಾಂ ಹಾಂ ನಾ ಆಳತ್ತ ಮಾಡಿತ್ತು. ಹಾಂ ಏನು ಅಡುಗೆ ಮಾಡಕತ್ತಾಳ ಪಾರ್ವತಿ? ಅಯ್ಯಯ್ಯವ್ವ ಆಕೇನು ಅಡುಗೆ ಮಾಡ್ತಾಳ, ಅಡುಗೆ ಮಾಡ್ತಾಳ ಬಡಿಗೆ ಮಾಡ್ತಾಳ, ಕೂತಾಳಲ್ಲಿ. ಹ್ಞೂ ಚಾ ಕೊಟ್ಟಿನಿ ಶಂಡಾಳ ಕೂತಾಳ ನೋಡಲ್ಲೇ. ಯವ್ವ ಹೌದನ? ಹ್ಞೂ ಮತ್ತೆ ಹಚ್ಬೇಕಿಲ್ಲ ರೊಟ್ಟಿ ಗಿಟ್ಟಿ ಮಾಡ್ತಾಳೇನು ಮತ್ತೆ ಒಂದಿಟ್ಟು? ಏವ ಅದ್ರ ಕೈಲೇನು ರೊಟ್ಟಿ ಮಾಡಿಸ್ಕೊಂಡ್ಲ ಇವ ನಾನು ಹೊಲಸು. ಹ್ಞೂ ಎಂದ್ರ ಮಾಡತ್ತನ ಅದು ರೊಟ್ಟಿ ಅಂತ ಎಮ್ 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 ರೊಟ್ಟಿ ಮಾಡ್ತಾಳ. ಅವೇನು ಗಂಟ್ಲಾಗ ಇಳಿತಾವ ಬಿಡ್ತಾವ ತಾಯಿ, ಎದಕ್ಕೆ ಬೇಕಾ ತಾಯಿ, ನಾ ಮಾಡ್ತೀನಿ ರೊಟ್ಟಿ ಎಲ್ಲ. ಹ್ಞೂ ಅದ ಮ್ಯಾಗಿನ ಒಂದಿಟ್ಟು ಮಾಡಂದ್ರನ ಅಲ್ಲಿ ದಿಲಿ ಮಾಡ್ತಾಳೆ, ಇಲ್ಲಿ ದಲಿಗೆ ಮಾಡ್ತಾಳ. ಇನ್ನು ರೊಟ್ಟಿ ಮಾಡಕ್ಕೆ ಹಚ್ಚಿಂದ್ರೆ ಮುಗ್ದ ಹೋಯ್ತಕಿ ಮತ್ತೆ. ಹ್ಞೂ ಹೋಗ್ಬೇಕಾಕತ್ ನಾ ಮೂರ ನಡ ಏನಂತಾರ ನಡ ಮಧ್ಯಾಹ್ನದಾಗ ಅಂತ ರೊಟ್ಟಿ ತಿಂದು ಕೇಸಿಂದ್ರ ಎದಕ್ಕೆ ಅವ್ವ ನಾ ಮಾಡ್ತೀನಿ ಎಲ್ಲ. ಅಲ್ಲ ಯಾಕ ಎಷ್ಟು ದಿನ ಹಿಂಗ ನೀ ಮಾಡಾಕಿ? ಅಲ್ಲ ಆಕಿ ಹಚ್ಬೇಕಿಲ್ಲ ಒಂದಿಟ್ಟು, ಕಲಿತಾಳ ಈಗ ಹಚ್ಚಿದ್ರೆ ಕಲಿತಾಳಕಿ. ಮತ್ತೆ ಯಾವಾಗ ಹಚ್ಚಕ್ಕೆ ನೀನ ಎಲ್ಲ ನೀನ ಮಾಡ್ತೀನಿ ನೀನ ಮಾಡ್ತೀನಿ ಅಂತ ನೀನ ಮಾಡ್ಕೊತ ಹೋದ್ರೆ ನೀನ ಮಾಡ್ಬೇಕಾಕತ್ ಮತ್ತೆ. ಅದಕ್ಕೆ ಸುಮ್ ಹಚ್ಚಿ ಬಿಡು ಒಂದಿಟ್ಟು, ಕಲಿತಾಳಕಿನು. ಇವ ಬ್ಯಾಡ ಬಾ ಇವ, ನನಗೆ ಆಗುದಿಲ್ವ ಅಂಥವೆಲ್ಲ ಉಣೋದು ಪಿಣೋದು ನನಗೆ ಆಗಲ್ವ, ಅವ್ರು ಇವ್ರು ಮಾಡಿ ಶೇರಿಗೆ ಬರಂಗಿಲ್ಲ ನನಗೆ. ಇವ ನಿನಗೆ ಯಾರು ಮಾಡಿದ್ದೀನಿ ಶೇರಿಗೆ ಬರ್ತೈತೆ ತೋರವ್ವ, ನಮ್ಮಂತವ್ರಾಗೆ ಆಟ ಆಟ ಆಡ್ಸಿದ್ ನೀನು, ಮತ್ತೆ ಪಾಪ ಅದು ಪಾಪದ ಹುಡುಗೈತಿ. ಹ್ಞೂ ಅದಕ್ಕೆ ಅಟ್ಟು ಜೀವ ತಿತ್ತಿ ಅನ್ಬಿಡು ನೀ. ಅಯ್ಯ ಹೌದು ಬಿಡಕ್ಕ, ನಿನ್ನಟ್ಟು ಚಂದ ಯಾರಿಗೆ ಬರ್ತೈತೆ ಬಿಡು. ಹ್ಞೂ ನೀನ ಚಂದ ಮಾಡಕ್ಕೆವ, ನೀ ಎಲ್ಲ ಹೊಂದಿಸ್ಕೊಂಡು ಚಂದಾಗಿ ಮಾಡಾಕಿ, ನಿನ್ನಂಗೆ ಯಾರಿಗೆ ಬರಲ್ಲ ಬಿಡುವ ಯವ್ವ.
ಇವ ಅಂದ್ರೂ ಧೂಳವ್ ಸಸಿ ನೋಡುವ, ಭಾರಿ ಚಂದ ಮಾಡ್ತಾಳತ್ ನೋಡಿ ಅಡಿಗೆ ಪಿಡಿಗೆ ಎಲ್ಲ ಧೂಳವಕ್ಕೆ ಹೇಳ್ತಿರ್ತಾಳ, ಚಂದ ಮಾಡ್ತಾಳತ್ ನೋಡಕ್ಕೆಲ್ಲ. ಅಯ್ಯ ನಮ್ಮ ಕಡೆದ ಕೇಳಾಕಿ ಮಾಡ್ತಾಳ ಮತ್ತೆ, ಹ್ಞೂ ಮತ್ತೆ ಚಂದ ಮಾಡ್ತಾಳ. ಇದು ಆ ಸೀಮಿದೈತಿ ಇದು, ಇದಕ್ಕೇನು ಬರ್ತೈತಿ? ನಾ ಒಂದು ಮಾಡಿದ್ರೆ ತಾವೊಂದು ಮಾಡ್ತೈತಿ ಇದು. ಇದಕ್ಕೆ ಮಾತೇ ತಿಳಿಯಲ್ಲ ನನಗೆ ಅದ್ರದ್ದು, ಇನ್ನು ಅಡಿಗೆ ಏನು ತಿಳಿಬೇಕವ ನನಗೆ ಅದ್ರದ್ದು. ಹೋಗಂಗೆ ಬಾರಂಗೆ ಅನ್ಕೊಂಡು ಅದು ಏನು ಮಾತಾಡ್ತೈತೋ ಏನೋ ಒಂದೊಂದ್ಸಲ ನನಗರ ಒಂದು ತಿಳಿಯಂಗಿಲ್ಲ ಒಂದೊಂದ್ಸಲ. ಅಯ್ಯ ಅಕ್ಕ ಹಂಗಂದ್ರೆ ಹೆಂಗೆ ಮತ್ತೆ? ಅಲ್ಲ ಮತ್ತು ಅಲ್ಲಿ ಮಾತಾಡೋ ಮಾತಾಡ್ತಾಳ ಪಾಪ, ಕಲಿತಾಳ ತಗೋ. ಮತ್ತೆ ಇಲ್ಲಿ ಬಂದಾಳ, ಮತ್ತೆ ಇನ್ನು ಮುಂದೆ ಕಲಿತಾಳ ತಗೋ. ಮತ್ತೆ ಎಲ್ಲಿ ತವ್ರ ಮನೆಯವ್ರು ಬಂದಿಲ್ಲ ಕರಿಲಕ್ಕ? ಮತ್ತೆ ಹಬ್ಬಕ್ಕೆ ಹೋಗ್ಲಿಲ್ಲ ನಾಗರಮಸಿಗೆ? ಅಯ್ಯ ಅವೇನು ಬರ್ತಾವ ನಾಗರಮಸಿ ಕರಿಲಕ್ಕ ಬರ್ತಾವ? ಎದಕ್ಕೆ ಬರ್ತಾವ? ಅವ್ರ ಕಡೆ ನಡೆಯೈತೆ ಪುಡಿ ಐತೆ ಯಾರಿಗೆ ಗೊತ್ತದೇವ? ಅಯ್ಯ ಕರಿಲಕ್ಕ ಬಂದಿಲ್ಲ ನಾಗರಮಸಿಗೆ? ಏವ ಅವು ಎಂತವ ಏವ ತಾಯಿ, ಅಲ್ಲ ಕೊಬ್ಬರಿ ಕುಬ್ಸನ ಕೊಡಕ್ ಬಂದಿಲ್ಲ ಮತ್ತಂದ್ರ? ಅಯ್ಯ ಕುಟ್ಟ ಹೇಳಿ ಕೊಬ್ಬರಿ ಕುಬ್ಸತ್ ಕೊಬ್ಬರಿ ಕುಬ್ಸ. ಅಲ್ಲ ಮದುವೆ ಬಂದಾಗ ಹಿಡಿದು ಕರಿಲಕ್ಕ ಬಂದಿಲ್ಲ, ಇನ್ನು ಕೊಬ್ಬರಿ ಕುಬ್ಸ ಕೊಡಕ್ ಬರ್ತಾವ ನಾವು? ಅವೇನು ಎಲ್ಲಿಂದ ಬರ್ತಾವ? ಏಳು ಜಿಬ್ಬು ಇದ್ದಂಗೆ ಅವ ಅವನು, ಎಲ್ಲಿಂದ ಬರ್ತಾವ? ಆಟ ದೂರ ಬರ್ದಾರ ಐತಿ, ಅದ್ರಾಗ ಬೇರೆ ಎಲ್ಲಿ ಬರ್ತಾವ? ಬಂದಿಲ್ಲ ನೋಡುವ. ಏ ಹೌದನ? ಇವ ಚ ಪಾಡ್ ಮಾಡ್ಯಾರ ಬಿಡವ ಇವ. ಅಲ್ಲ ಎಂಥವು ಇದಿರ್ಬೇಕು ನೋಡು ಅವ್ರು. ಬರ್ಬೇಕಿಲ್ಲ, ಕೊಬ್ಬರಿ ಕುಬ್ಸ ಕೊಟ್ಟು ಮಾತಾಡ್ಸಿ ಇಡ್ಸಿ ಹೋಗ್ಬೇಕಿಲ್ಲ. ಮನ್ಯಾರ ಮೂವರ ಅಪ್ಪದವ್ರ ಅಂತ ಹೇಳ್ತಾರ, ಹಾಂ ಒಬ್ರಾರ ಬಂದು ಮಾತಾಡ್ಸಿ ಹೋಗ್ಬೇಕಿಲ್ಲ ಮತ್ತೆ. ಅತ್ತೆ ಅತ್ತೆ ಪಲ್ಯ ಮಾಡಕ್ಕೆಲ್ಲ ಕೊಯ್ದಿಟ್ಟಿನಿ, ಪಲ್ಯ ಮಾಡ್ಲೇನತ್ತೆ? ಅಯ್ಯ ಪಲ್ಯ ಮಾಡಕ್ಕೆ ಕಟ್ ಏನು ಕೊಯ್ದಿಟ್ಟಾಳತ್ತ, ನೀನು ನೋಡಿದ್ರೆ ಸುಮ್ಮ ಕೂತಾಳಂತಿಲ್ಲ ಇವ. ಅಯ್ಯ ಅತ್ತಿ ಯಾವಾಗ ಬಂದಿರತ್ತಿ? ಅಯ್ಯ ಈಗ ಬಂದಿನ ಬಿಡು ಇವ. ಹ್ಞೂ ಏನು ಮಾಡಕತ್ತಿದೆ ಇವ ಪಲ್ಯ? ಬದ್ನಿಕಾಯಿ ಕೊಯ್ಯಾಕತ್ತಿದ್ನತ್ತಿ, ಬದ್ನಿಕಾಯಿ ಪಲ್ಯ ಮಾಡ ಬಂದಿದ್ರಲ್ಲ ಅತ್ತಿಯರು, ಅದಕ್ಕೆ ಅದ ಕೊಯ್ಯಾಕತ್ತಿದ್ದೇನ್ರಿ, ಅದಕ್ಕೆ ಕೊಯ್ಯೋದಾಯ್ತು ಪಲ್ಯ ಮಾಡ್ಲೇದ ಕೇಳಕ್ಕೆ ಬಂದೇನ್ರಿ. ಹೌದನವ? ಹ್ಞೂ ಬರ್ತೈತೇನ ಮತ್ತೆ ಅಡುಗೆ ಎಲ್ಲ ಮಾಡಕ? ಹ್ಞೂ ರೀ ಬರ್ತದ್ರಿ, ಸ್ವಲ್ಪ ಸ್ವಲ್ಪ ಬರ್ತದ್ರಿ. ಹ್ಞೂ ಬರ್ತದ, ಸ್ವಲ್ಪ ಸ್ವಲ್ಪ ಯಾಕೆ ಪೂರನ ಬರ್ತೈತಿ. ಮಾಡ್ತಾಳೆ ಸೊಸಿ ಅಡಿಗೆ, ಉಂಡು ಹೋಗತ್ತೆ ಎತ್ ಕುಂದ್ರು, ಹೆಂಗೆ ಮಾಡ್ತಾಳೆ ನೋಡಕತ್ತಿ ಎತ್ ಕುಂದ್ರು. ಏಯವ್ವ ನಾ ಎಲ್ಲಿ ಕೂಡಲ ಯವ್ವ, ಕುಂದ್ರೊಟ್ಟು ಪುರ್ಸತ್ಗಿಲ್ಲವ ಯಾಕ ನನಗೆ. ಹ್ಞೂ ಬೀಜ ಕೇಳಬಾ ಅಂತಂದ, ಬೀಜ ಕೇಳಕ್ಕೆ ಬಂದಿದ್ದೆ. ಮತ್ತು ಬೀಜ ಇದ್ದು ಅಂದ್ರೆ ತೊಗೊಂಡೋಗಿ ಹಂಗೆ ಹಸನ್ ಮಾಡಿ ಇಡ್ಬೇಕಂದಿದ್ದೆ. ಮತ್ತು ಮಾವು ಬಂದ ಕೇಳ್ತೀನಿ ಅಂದಿದ್ದೆ, ನೋಡು ಕೇಳಿ ಕೇಸಿಂದ್ರಡು ಬಂದು ಒಯ್ತೀನಿ, ನನಗೂ ಕೆಲಸ ಐತೆ ಯವ್ವ, ಇನ್ನ ನಾ ರೊಟ್ಟಿ ಮಾಡ್ಬೇಕಿನ ಹೋಗಿ. ಹ್ಞೂ ಹೇಳಿ ಬಂದೀನಿ ಅವ್ರಿಗೆ, ಬ್ಯಾಳಿಗೆ ಹಾಕ್ರವ ಬಂದು ಕೇಸಿಂದ್ರ ಸಾರು ಮಾಡ್ತೀನಿ, ಖಾರಬಳಿ ಮಾಡ್ತೀನಿ, ಮಾಡಿ ರೊಟ್ಟಿ ಬಡಿತೀನಿ ಅಂತ ಹೇಳೀನಿ. ಇನ್ನ ಏನು ಬಡಿತಾರೋ ಏನು ಇಡ್ತಾರೋ ಅವರ ಒಂದು ಹೇಳಿ ಕೆಲಸ ಮಾಡಂಗಿಲ್ಲ. ಅದಕ್ಕೆ ಅತ್ತೆ ಉಂಡು ಹೋಗತ್ತಿರತ್ತೆ ಕುಂದ್ರಲ್ಲ ಇವತ್ತೊಂದಿನ. ಬ್ಯಾಡವಾ ಮತ್ತೆ ಯಾವಾಗಾರ ಬರ್ತೀನಂತ. ಅಯ್ಯ ಹೋಗು, ಹ್ಞೂ ಒಂದು ಕಪ್ ಚಾರ ಮಾಡ್ತೇನೆ ಮತ್ತೆ, ಏನು ಅದನ್ನು ಬರಂಗಿಲ್ಲ, ಮಾಡ್ತೀನಿ ತೋರತ್ತಿ. ಅಯ್ಯ ಬ್ಯಾಡ ಬಿಡುವ ಯವ್ವ, ಹ್ಞೂ ನೀ ಏನು ಚಾ ಮಾಡ್ತಿ, ಕರಿ ಹೆಗ್ಗಣಾಗಿರ್ತೈತೆ ಅದು, ಬೇಡ ನಾನು ಮಾಡ್ತೀನಿ ಅಂತ ತಗೋ. ಬಾರ ಕಸವ ಬಾ, ಚಾ ಮಾಡ್ತೀನಿ, ಚಾ ಕುಡಿಕಿಸಿಂದ್ರ ಹೋಗತೈತೆ ಬಾ. ಮತ್ತೇನವ ಬಂದಿಲ್ಲ ನಿನ್ ತವ್ರ ಮನೆಯವ್ರು ಯಾರು ಕೊಬ್ಬರಿ ಕುಬ್ಸೋದು ಕೊಡಾಕ? ಅಯ್ಯ ಅವಾಗ ಹೇಳಿಲ್ಲ ನಾನು, ಮತ್ತೇನು ಕೇಳ್ತೆ ಆಕಿಗೆ? ಹ್ಞೂ ಅವೇನು ಬರ್ತಾವು ಎಬರ್ಸಿ ಉಳ್ದಂಗೆ ಅವು ಬರ್ತಾವ, ಅವೇನು ಕೊಬ್ಬರಿ ಕುಬ್ಸ ಕೊಡಕ್ಕೆ ಬರ್ತಾವ? ಅಲ್ಲ ಹಬ್ಬಕ್ಕೆ ಬಂದು ಕರ್ಕೊಂಡು ಹೋಗಿಲ್ಲ. ಹಾಂ ಮತ್ತೇನು ದೊಡ್ಡ ಇದು ಹೇಳ್ತಾ ನಿಮ್ಮ ಮಾವಿದ್ದವ, ದೊಡ್ಡವ್ರದ್ದು ಏನು ಬೀಗಿಸ್ತಾನೆ ಹೇಳಕ್ ಬರ್ತಾರೆ ನನ್ನ ಮುಂದೆ. ಅಲ್ಲ ಬರ್ಬೇಕಂತ ಗೊತ್ತಿಲ್ಲ ನೌಕ. ಹಾಂ ಅತ್ತಿ ನಮ್ಮಪ್ಪ ಬರ್ತೀನಿ ಅಂದಾರಿ ಅತ್ತಿ. ಹ್ಞೂ ನಾ ಬರುವಾಗ ಹೇಳ್ಯಾರಿ ಬರ್ತೀನಿ ಅಂತ ಅಂದಾರಿ, ಯಾಕೋ ಬಂದಿಲ್ರಿ, ಬರ್ಬೇ ಇವತ್ತು ನಾಳೆ ಬರಂಗಾರ ರೀ. ಅಯ್ಯಯ್ಯವ ಬರ್ತಾನ ತಗೋ, ನಿಮ್ಮ ಅಪ್ಪ ಬರ್ತಾನ, ನೀ ಇಲ್ಲ ಕಾಯ್ಕೋತ್ ಕುಂದ್ರು. ಹ್ಞೂ ಇಲ್ಲ ಬಾಕ್ಲಿಗೆ ಕೂತು ಬಿಡು, ಅಪ್ಪ ಬರ್ತಾನ ಅಪ್ಪ ಬರ್ತಾನ ಅಂತ ಹೇಳಿ. ಹ್ಞೂ ಬರ್ತಾನಂತ ಅಪ್ಪ. ಅಲ್ಲ ನಿಮ್ಮಪ್ಪ ಬರಾವಿದ್ರೆ ಇಷ್ಟು ದಿನ ಯಾಕೆ ಬಿಡ್ತಿದ್ದ, ಅವಾಗ ಬರ್ತಿದ್ದ.
ಅಯ್ಯ ಹೋಲ್ ಬಿಡ ಯಾಕ, ಎದಕ್ಕೆ ಅಟ್ ಮಾಡ್ತಿ? ಪಾಪ ಬಂದಿಲ್ಲ ಅಂತ ಹೇಳಿ ಅದಕ್ಕೂ ಬ್ಯಾಸರ ಆಗೈತಿ. ಹ್ಞೂ ಅಲ್ಲ ಹೊಸ್ದಾಗಿ ಮದುವೆ ಬಂದಾಳ ಮತ್ತೆ ಅವಕ್ಕೂ ತವ್ರ ಮನೆ ನೆನ್ಸದವ, ಅಳು ಬರ್ತೈತೆ ಬಿಡು, ಅಳ್ತಾಳ, ಅದಕ್ಕೆ ಯಾಕೆ ಕಟ್ ಮಾಡ್ತಿ? ಅಯ್ಯ ಬರ್ತಾರ ತೋರ ಪಾರ್ವತಿ, ಬರ್ತಾರ ತಗೋ, ಇವತ್ತಲ್ಲ ನಾಳೆ ಬರ್ತಾರ ತಗೋ, ಯಾಕೆ ಚಿಂತೆ ಮಾಡ್ತಿ? ಹಾಂ ಇಲ್ರಿ ಅತ್ಯಾರ, ಬರ್ತೀನಂತ ಹೇಳಿದ್ರಿ, ಯಾಕೋ ಬಂದಿಲ್ರಿ ಅತ್ಯಾರ, ಬರ್ತಿರ್ಬೇಕು ಅನ್ನಿಸ್ತದ್ರಿ. ಹಾಂ ಬರ್ತಾರೆ ಬರ್ತಾರೆ ತಗೋ. ಹ್ಞೂ ಕೂಲು ರಂಗೋಲಿ ಗಿಂಗೋಲಿ ಹಾಕ್ತೇನೆ ನೋಡಿ ಮತ್ತೆ ಯಾರ ಬರ್ತಾರ. ಹ್ಞೂ ಬರ್ತಾರತ್ತ ಬರ್ತಾರೆ. ಅಲ್ಲ ಬರೋರಿದ್ರೆ ಇಷ್ಟು ದಿನ ಯಾಕೆ ಬಿಡ್ತಿದ್ರು? ಅವಾಗ ಹಬ್ಬದಾಗ ಬರ್ತಿದ್ರು, ಮತ್ತೆ ಹಬ್ಬದಾಗ ತಿರುಗಿ ಹದಿನೈದು ದಿನ ಆಯ್ತು, ಇನ್ನ ಬರಕ್ ತಯಾರಿಲ್ಲ ಅಂದ್ರೆ ಮತ್ತೆ ಇನ್ನೇನು ಬರ್ತಾರೆ ನಿಮ್ಮ ಅಪ್ಪ ನಿಮ್ಮವ್ವ, ಬರ್ತಾರೆ ತಗೋ. ಅಯ್ಯವ್ವ ಇರ್ಲಾಕ್ ಬಿಡವ. ಅಲ್ಲ ಅದಕ್ಕೆ ಕಳತಿ ಅಂತ ಪರಿ. ಅಲ್ಲ ಇಲ್ಲಿ ಇಸ್ ಮಂದಿ ಇಲ್ಲ ನಾವು, ಹಾಂ ಎಲ್ಲ ತಗೋ, ಬಂದಾಗ ಹೋಗತ್ತೆ ತಗೋ. ಆತ್ರಿ ಅತ್ತಿ. ಯವ್ವ ಯಾಕ ನಡಿಯ, ಚಾ ಮಾಡ್ತೀನಲ್ಲ, ಒಂದು ಕಪ್ ಚಾ ಮಾಡ್ಬಿಡು, ಜಲ್ದಿ ಹೋಗ್ತೀನಿ ನಾನು, ಮಾತಾಡಾಕೈತೆ ನನಗೂ. ಯಾತು ಬಾ ಬಾ. ನಮ್ಮಪ್ಪ ಯಾಕೆ ಬರಲಿಲ್ಲ? ಬರ್ತೀನಂತ ಹೇಳಿದ್ರಲ್ಲ, ಕಾಗದರ ಹಾಕ್ಬೇಕಂತಂದ್ರೆ ಪತ್ರ ಬರಿಬೇಕಂದ್ರ ಪತ್ರನೂ ಇಲ್ಲ, ಇಲ್ಲಿ ಎಲ್ಲಿ ಬರೀತಾರ ಏನೋ ಗೊತ್ತೂ ಇಲ್ಲ, ಏನು ಮಾಡ್ಬೇಕ ಏನೋ. ನಮ್ಮಪ್ಪ ನಮ್ಮ ಒಂದು ಎಟ್ಟು ನೆನಪಾಗತೈತಿ, ಒಬ್ರಾರ ಬರ್ಬೇಕಿಲ್ಲ ಆಸ್ಮಂದಿರ, ಒಬ್ರು ಬರಲಿಲ್ಲ. ನಮ್ಮಪ್ಪ ನಮ್ಮವ್ವ ನೆನಪು ಭಾಳ ಅಲ್ಲಕತ್ತೈತಿ. ನಮ್ಮ ತಮ್ಮ ನಮ್ಮ ತಂಗಿ ಎಲ್ಲರೂ ಎಟ್ಟಿರ್ತಾರೋ ಏನೋ, ಎಲ್ಲರದು ನೆನಪಲ್ಲ ಆಯ್ತದ, ಮಾತಾಡ್ಬೇಕು ಅನ್ಸಕತ್ತೈತಿ. ಪತ್ರ ಬರಿತೀನಿ ಇವತ್ತು, ನಾನು ಬರಿತೀನಿ ಪತ್ರ, ಹೆಂಗಾರ ಮಾಡ್ಕೇಶಂದ್ರ ಕಳಿಸ್ತೀನಿ.
ಪಾರಿ ಪಾರಿ ಹೋಗಲೆ ಒಂಚೂರಿಗೆ ನೀರು ತೊಂಬ ಹೋಗು.
ಹ್ಞೂ ಆತ್ರಿ, ತರ್ತೀನಂತ್ರಿ.
ಥೂ ನೋನ ಏನು ಬಿಸಿಲಪ್ಪ ಯಪ್ಪ ಯಪ್ಪ, ಥೂ ಬಿಸಿಲಂದ್ರೆ ಬಿಸಿಲು ಹಾಕ್ತೈತೆ ನೋಡು. ಏ ನಿಮ್ಮವನ ಅಲ್ಲ ನೀರು ತೊಗೊಂಬ ಅಂತ ಹೇಳಕತ್ತೀನಿ, ಇಲ್ಲ ಕೂತಿಯಲ್ಲಿನ? ಹಾಂ ಹೋಗು ಒಂದ್ಸರಿ ನೀರು ತೊಂಬ ಹೋಗು. ಯಾರ ಬಂದಾರಲ್ಲ?
ಸಣ್ಣ ಅತ್ತಿಯರ್ ಬಂದಾರಿ.
ಹೌದನ? ಹ್ಞೂ ಸಣ್ಣವ ಬಂದಾಳನ? ಹ್ಞೂ ಯಾಕ ನೀ ಇಲ್ಲಿ ಕೂತಿಯಲ್ಲ? ಅಲ್ಲ ಯಾಕ ಅಳಕತ್ತಿಯಲ್ಲ, ಏನಾಗೈತೆ ಅಂಥದ್ದು ಅಳಂಥದ್ದು?
ರೀ ನನಗೆ ಒಂದು ಪತ್ರ ತಂದು ಕೊಡ್ತೀರನ? ನಮ್ಮ ಅವ್ವಗ ನಮ್ಮಪ್ಪ ನಮ್ಮ ಅಪ್ಪರಿಗೆ ಒಂದು ಪತ್ರ ಬರಿಬೇಕನ್ನಾಗತ್ತೀನಿ ಅದಕ್ಕೆ.
ಪತ್ರ ಪತ್ರ ಎಲ್ಲಿ ತರ್ಲಿನಾ? ಅಲ್ಲ ಈ ಊರಾಗ ಎಲ್ಲಿ ಪತ್ರ ಸಿಗ್ತಾವು? ಪತ್ರ ಇಲ್ಲ ಪಿತ್ರ ಇಲ್ಲ. ಹ್ಞೂ ಅಲ್ಲ ನಿಮ್ಮಪ್ಪ ನಿಮ್ಮವ್ವ ಈಗ ಯಾಕೆ ನೆನಪಲ್ಲಕತ್ತಾರ ನಿನಗೆ ಅಂತ ಪರಿ?
ಇಲ್ರಿ, ಅಪ್ಪರು ಬರ್ತೀನಿ ಅಂತ ಹೇಳಿದ್ರು, ಒಬ್ಬ ನಾಗರಮಸಿಗೆ ಬರ್ತೀನವ ಅಂತಂದಿದ್ರು. ನಾವು ಊರಿಂದ ಬರುವಾಗ ಬಂದೇ ಇಲ್ಲ, ಅದಕ್ಕೆ ಒಂದು ಪತ್ರ ಬರಿಬೇಕನ್ನಾಗತ್ತೀನಿ ರೀ. ಭಾಳ ನೆನಪಾಗತ್ತಾರೆ ಅಪ್ಪ ಅವ್ವ, ಅದಕ್ಕೆ.
ಏ ಭಾರಿ ಆತು ಬಿಡು ನಿಂದು. ಹ್ಞೂ ಅಲ್ಲ ಬಂದು ಇನ್ನೂ ಒಂದು ತಿಂಗಳಾಗಿಲ್ಲ ಆಗಳಕ್ಕೆ ಅವ್ವಪ್ಪ ನೆನಪಾದ್ರ ನಿನಗ? ಹ್ಞೂ ಬಿಡು ಬಿಡು, ಇವೆಲ್ಲ ಏನು ನಡೆಯಂಗಿಲ್ಲ ಇಲ್ಲಿ. ಹ್ಞೂ ಪತ್ರ ಗಿತ್ರ ಏನಿಲ್ಲ ಇಲ್ಲಿ. ನಾ ಎಲ್ಲಿ ಪತ್ರ ತರಕ್ಕೆ ಹೋಗಿದ್ದಿ? ಪತ್ರ ತರ್ಬೇಕಂದ್ರೆ ಚಾರಣ ರೊಕ್ಕ ಬೇಕು, ಎಲ್ಲಿಂದ ತರಲ್ಲ ಪತ್ರ? ಹ್ಞೂ ಆಗುದಿಲ್ಲ ಬಿಡು ಅವೆಲ್ಲ. ಬಂದಾಗ ಬರ್ತಂತ ನಿಮ್ಮಪ್ಪ. ನಿಮ್ಮಪ್ಪನಿಂದ ಏನು ಇಲ್ಲೇನು ಹರ್ಕತ್ ನಿಂತೈತೇನು? ಏನಾರ ನಿಮ್ಮಪ್ಪ ಬಂದು ಏನಾರ ಗಳೆ ಗಳೆ ಹೊಡಿತಾನ ಇಲ್ಲೇನು? ಹೋಗು ಹೋಗು ನೀರು ತೊಗೊಂಬೋಗು.
ಆತವ್ರಿ ತರ್ತೀನಂತ್ರಿ.
ಅಲ್ಲ ಬಂದು ಇನ್ನೂ ಒಂದು ತಿಂಗಳಾಗಿಲ್ಲ ಅಗಳಿಕೆ ಪತ್ರ ಹಾಕಕ್ಕೆ ನಿಂತಾಳಿಕೆ. ಹ್ಞೂ ತಿಂಗ್ಳಿಗೊಮ್ಮೆ ಚಾರಣ ರೊಕ್ಕ ನಾ ಎಲ್ಲಿಂದ ತರ್ಲಿಕ್ಕಿಗೆ? ಪತ್ರ ಪತ್ರ ಅದ ಚಾರಣ ರೊಕ್ಕ ಇದ್ರೆ ಒಂದು ಕಡೆ ಬಿಡಿ ಬರ್ತಾವೆ, ಸೇದ್ಬೋದು. ಹ್ಞೂ
ರೀ ರೀ ಗರಿ ನೀರು ತಗೋರಿ.
ಹ್ಞೂ ತಂದೆ ತೊಂಬ.
ಹ್ಞೂ ಅಂದಂಗೆ ಎಲ್ಲಕ್ಕೆ ಸಣ್ಣ ಯಾಕೆ ಬಂದಾಳ ಈಗ?
ಗೊತ್ತಿಲ್ರಿ, ಎದಕ್ಕೂ ಏನೋ ಬೀಜ ಅಂತ ಮಾತಾಡತ್ತಿದ್ರಿ, ಬೀಜ ಏನೋ ಕೇಳಕ್ ಬಂದಾರತ್ರಿ.
ಹೌದನ? ಹ್ಞೂ ಹ್ಞೂ ಆತು ಕೇಳತ್ತೋ. ಎಲ್ಲಿ ಅವನಂತ ಕೇಳಿದ್ರನ್ ಬೀಜ?
ಹ್ಞೂ ರೀ, ಅತ್ತಿಯಾರಂತ ಕೇಳತ್ತಿದ್ರಿ.
ಆತಾತ್ ತಗೋ. ಹ್ಞೂ ಒಂದಿಟ್ಟು ಕೆಲಸ ಕೆಲಸ ಮಾಡ್ಕೊಂಡು ಕೂ ಇರು. ಹ್ಞೂ ಸುಮ್ಮನ ಬೈಸ್ಕೊಬೇಡ ನಮ್ಮ ಅವನ ಕೈಲೆ ಏನು. ಹ್ಞೂ ಬೈತಾಳ ಹುಡಕಿ ಅಳ್ಕೋತ ಕೂತೆ ಅಂದ್ರೆ ನೀನು. ಹ್ಞೂ ಅವೆಲ್ಲ ಬಿಟ್ಟು ಬಿಡು ನೀ. ತವ್ರ ಮನೆಗೆ ಹೋಗ್ತೀನಿ, ಅದಕ್ಕೆ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ, ಹ್ಞೂ ದಿನ ಪತ್ರ ಬರಿತೀನಿ, ಅದು ಬರಿತೀನಿ, ಅವೆಲ್ಲ ನಡೆಯಲ್ಲವ ಇಲ್ಲಿ ಏನು. ಅವು ಕೇಳಿದಂದ್ರೆ ಹೇಳು, ಹ್ಞೂ ಒಂದಿಷ್ಟು ತೋಟಕ್ಕೆ ಹೋಗಿನಿ ಅಂತ ಹೇಳ್ಬಿಡು.
ಅಲ್ಲ, ಒಂದು ಪತ್ರ ತಂದು ಕೊಡಂದ್ರೆ ತಂದು ಕೊಡ್ಲಿಲ್ಲ ನೋಡಿ ಅವ್ರು. ಮುಂದಿನ ಸಲ ನಾವು ಊರಿಗೆ ಹೋದಾಗ ಒಮ್ಮೆ ತಗೊಂಬಂದು ಇಟ್ಕೊಂಡ್ಬಿಡ್ತೀನಿ ಪತ್ರ. ಅವಾಗ ಅವಾಗ ನಮ್ಮ ಅವ್ಗ ನಮ್ಮ ಅಪ್ಪಗ ಒಂದು ಪತ್ರ ಬರಿತೀನಿ. ಯಾರಂತ ಕೇಳಿ ಇವಾಗ ಮಾವರು ಬಂದ್ರೆ ಅಂದ್ರೆ ಕೇಳ್ತೀನಿ ನೋಡು. ಆದ್ಬೇಕ ಬರ್ತೀನಂತ ಸಂಜೆಗೆ ನಿಮ್ಮ ಇದನ್ನ ಕಳಿಸ್ಲಾ ಮತ್ತೆ ಬೀಜ ತರಕ? ಹಾಂ ಯಾರು ತಗೋ ಕಳಿಸು, ಅವನಿಗೆ ಕಳಿಸು. ಮತ್ತೆ ನೀ ಯಾಕೆ ಬರಕ್ಕೆ ಹೋಗಿ ಹೊತ್ಕೊಂಡು ಹೋಗಿ ನಾವೇನು ಅಕ್ಕವನು ಹೊತ್ಕೊಂಡು ಹೋಗೋದು, ಅವನಿಗೆ ಕಳಿಸು. ನೋಡ ಮತ್ತೆ ನಿಮ್ಮ ಮಾವ ಬಂದಂದ್ರೆ ಹೇಳ್ತೀನಿ, ತೆಗೆದಿಡ್ತಾನೆ. ಹಾಂ ಕಳಿಸು. ಆತು ಅಕ್ಕ, ಆಟ ಮಾಡಿ ಮತ್ತೆ. ಹಾಂ ಬರ್ತೀನಾ ಮತ್ತೆ? ಆತಾತು.